ಒಂದು ಆಡಿಯೋ ರಿಲೀಸ್ ಆಗಿದೆ, ಅದು ಅವ್ರದ್ದೇ ಅಂತ ಹೇಳಲಾಗ್ತಾ ಇದೆ. ಈ ಅದರಲ್ಲಿ ಏನಿದೆ ಅಂತಂದ್ರೆ, ಮನೆಗಳನ್ನ ಗ್ರಾಮ ಪಂಚಾಯತಿ ಲೆವೆಲಲ್ಲಿ ಮನೆಗಳನ್ನ ತರಲಿಕ್ಕೆ ದುಡ್ಡು ಕೇಳಿ ತಗೋ ಕೊಟ್ಟು ನಾವು ಕೂಡ ಹಣ ಕೊಟ್ಟು ತೊಗೊಂಡು ಬಂದಿದ್ದೀವಿ ಅಂತ ಆಡಿಯೋದಲ್ಲಿದೆ ಸರ್. ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ?
ಸರ್, ಇದರ ಬಗ್ಗೆ ನನ್ನ ಅಭಿಪ್ರಾಯ ಏನಪ್ಪ ಅಂದ್ರೆ, ನನಗೆ ಏನೂ ಗೊತ್ತೇ ಇಲ್ಲ, ಅಡಿಯೋನೂ ಕೇಳಿಲ್ಲ. ಮತ್ತು ಬಹುಶಃ ನನ್ನ ಆಪ್ತ ಸಹಾಯಕ ಬಗಲಿ ಇರುವುದರಿಂದ ಬಗಲಿ ಬಾಯ್ಲೇನೂ ನಾನು ಏನೂ ಕೇಳಿಲ್ಲ, ನನಗಂತೂ ಏನೂ ಹೇಳಿಲ್ಲ. ಆದ್ರೆ ನನ್ನ ಕ್ಷೇತ್ರದಲ್ಲಿಯೂ ನಾನು ಸಾವಿರಾರು ಮನೆಗಳನ್ನು ಕೊಟ್ಟಿವಿ, ಈಗಾಗಲೇ ಸೈನ್ ಮಾಡೀನಿ. ಅದಕ್ಕಾಗಿ ನಾನು ಎಂದರೆ ಒಬ್ಬನ ಕೈಲೇ ಅಕಸ್ಮಾತ್ ಒಬ್ಬನ ಕೈಲೇ ಏನಾದರೂ ನನಗೆ ದುಡ್ಡು ಕೊಡುವಪ್ಪ ಅಥವಾ ಬೇಡ, ನಾ ದುಡ್ಡು ಕೊಡು, ನಾ ಮನೆ ಕೊಡ್ತೀನಿ ಅಥವಾ ದುಡ್ಡು ಕೊಡು ನೀ ಮನೆ ಮಾಡಿಸ್ತೀನಿ ಅಂತ ನಾನು ಹೇಳಿದ್ದಂದ್ರೆ ಹೇಳಿದ್ದಂದ್ರೆ ಪ್ರಾಮಾಣಿಕ ರೀತಿಯಿಂದ ಅವ್ರು ಸಾಬೀತು ಮಾಡಬೇಕು.
ಮನೆ ಕೊಡ್ತೀವಿ.
ನಾ ರಾಜೀನಾಮೆ ಕೊಡ್ತೀನಿ, ನನ್ನ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀನಿ ನಾನು.
ಅಲ್ಲ ಅಲ್ಲ ಸರ್, ಸರ್ ಈಗ ನೀವು ಮಾಡಿರಿ ಅಂತಲ್ಲ, ನಿಮ್ಮ ಹಿಂದೆ ಈ ರೀತಿ ಎಲ್ಲ ನಡೀತಾ ಇದೆಯಾ ಗ್ರಾಮ ಪಂಚಾಯತಿ ಲೆವೆಲ್
ಕಾಣಕತ್ತೈತಿ.
ಏ ಹಾಗೇನಾಗಿಲ್ಲ ರೀ
ಒಳಗಡೆ? ಆಮೇಲೆ ಈಗ ನಿಮ್ಗೆ ಗೊತ್ತಿರ್ಲಾರ್ದೆ ನಿಮ್ಮ ಪಿ ಎಗಳು ಈ ರೀತಿ ಮಾಡ್ತಾ ಇದ್ದಾರೆ ಅಂತಿದ್ದಾರೆ
ಸರ್, ಹಾಗೇನು ಆಗೇ ಇಲ್ಲ, ಮಾಡಂಗೂ ಇಲ್ಲ. ಮತ್ತು ಗ್ರಾಮ ಪಂಚಾಯತಿ ಮನಿ ಐತಂದ್ರೆ ಅಲ್ಲಿ ವಾರ್ಡ್ ವೈಸ್ ಮೀಟಿಂಗ್ ಕರಿಬೇಕು ಅವರು. ವಾರ್ಡ್ ವೈಸ್ ಮೀಟಿಂಗ್ ಕರೆದು ಮೀಟಿಂಗ್ನಾಗ ಠರಾವ್ ಪಾಸ್ ಆಗಬೇಕು. ಠರಾವ್ ಪಾಸ್ ಮಾಡಿ ಮೂರು ಮೂರು ಮಂದಿ ಸೈನ್ ಮಾಡಿದಾರೆ, ತ ತಹಸೀಲ್ದಾರ್, ಪಿ ಡಿ ಒ ಮತ್ತು ಸಿ ಎಸ್. ಆ ನಂತರ ನನ್ನ ಕಡೆ ಸೈನಿಗೆ ಬ ಬರ್ತೈತೆ ಅದು. ಸೈನ್ ಮಾಡಿ ನಾನು ಸೈನ್ ಮಾಡೀನಿ ಇಷ್ಟೇ ಖರೆ. ಆದ್ರೆ ಅಕಸ್ಮಾತ್ ತಪ್ಪಿ ಸಹಿತ ನಾನೇನು ಹೇಳೀನಿ ನಮ್ಮ ಕಾರ್ಯಕರ್ತರಿಗೆ, ಅವ್ರಿಗೆ ಏನು ಹೇಳೀನಿ, ನೀವು ಬಡವ್ರಿಗೆ, ನನಗೆ ಗೊತ್ತು, ನಿಮಗೂ ಎಲ್ಲ ಗೊತ್ತೈತಿ ಏನು ನಡೆದಿರ್ತೈತಿ ಏನಂತ ಹೇಳಿ, ಬಡವ್ರಿಗೆ ಫ್ರೀಯಾಗಿ ಮನೆ ಕೊಡ್ರಪ್ಪ ಅಂತ ಹೇಳೀನಿ. ಪುಕ್ಕಟ್ಟೆಯಾಗಿ ಮನೆ ಕೊಡ್ರಿ, ನಿಮಗೆ ಪುಣ್ಯ ಹತ್ತೈತಿ, ನಿಮ್ಮ ಫ್ಯಾಮ್ಲಿಗೆ ಒಳ್ಳೇದಾಗ್ತೈತಿ ಅಂತ ಹೇಳಿ. ನೀವು ಅಕಸ್ಮಾತ್ ತಪ್ಪಿ ಒಬ್ಬ ನನಗೆ ನೀವು ರೊಕ್ಕ ಕೇಳಿರಿ, ಈ ಮನೆ ಅಷ್ಟೇ ಅಲ್ಲ, ನನ್ನ ನನ್ನ ರಾಜಕೀಯ ಜೀವನದಲ್ಲಿ ಗಂಗಾ ಕಲ್ಯಾಣ ಹಿಡಿದು ಯಾವ ಯಾವ ಸೌಲಭ್ಯಗಳು ಬರ್ತಾವ್ರಿ ಬಡವರಿಗೆ, ಆ ಸೌಲಭ್ಯಗಳಿಗೆ ಹತ್ತು ಪೈಸೆ ಕಟಕದೊಂಡು ತೊಗೊಂಡಾನ ಅಂತ ಹೇಳಿದ್ರೆ ನಾ ಬಿಟ್ಟು ಹೋಗ್ತೀನಿ, ನಾ ಅರ್ಧಕ್ಕೆ ಬಿಟ್ಟು ಹೋಗ್ತೀನಿ, ರಾಜಕಾರಣನೇ ಬ್ಯಾಡ ನನಗೆ.
ಸರ್. ಈಗ ಈ ರೀತಿ ಆಗಿದೆ, ಆಡಿಯೋದು ಬಂದಿದೆ, ಇದಕ್ಕೆ ಯಾರೇ ತಪ್ಪಿದ ಸ್ಥಿತಿ ಏನಾಗಬೇಕು?
ತಪ್ಪಿಸ್ತರಿಗೆ ಶಿಕ್ಷೆ ಆಗಬೇಕು, ತಪ್ಪು ಯಾರು ಮಾಡಿರ್ತಾರೆ ಅವ್ರು ಶಿಕ್ಷೆ ಅನುಭವಿಸ್ಬೇಕು.
ಅವ್ರಿಗೆ ಬಗ್ಲಿಯವ್ರಿಗೆ ಮಾತಾಡಿದ್ರು ಸರ್.
ಮಾತಾಡೀನಿ ಬೆಳಗ್ಗೆ ಬೆಳಗ್ಗೆ ಎದ್ದ ತಕ್ಷಣ, ಗಾಡಿನೂ ಲೇಟ್ ಐತಿ ಇವತ್ತು, ಲೇಟ್ ಆದ ಬಂದ ತಕ್ಷಣ ಮಾತಾಡಿದೆ ನಾ, ಏನೋ ಬಗ್ಲಿ ಏನೋ ಹೊಸದಾಗಿ ಏನೇನೋ ಬರ್ಲಾಕತ್ತದಲ್ಲ ಅಂತ ಕೇಳಿದೆ ನಾನು. ಕೇಳ್ದಾಕ್ರೆ ಅವ್ರು ಅಳ್ಳಾಕತ್ತವ, ಇಲ್ರಿ ಸಾಹೇಬ್ರು ನನಗೆ ಏನೂ ಗೊತ್ತಿಲ್ರಿ ಇದು, ನಾನು ನಾನು ಮಾತಾಡೇ ಇಲ್ರಿ ಅಂತ ಅವ ಹೇಳ್ತಾನೆ. ಮತ್ತು ಅದಕ್ಕೆ ಮತ್ತು ಅದನ್ನು ಸಹಿತ ಸರಿಯಾಗಿ ಇದು ಮಾಡ್ಬೇಕಲ್ರಿ ಅವ್ರು, ಇನ್ಕ್ವೈರಿ ಮಾಡ್ಬೇಕಲ್ಲ, ತನಿಖೆ ಆಗಬೇಕು, ಅದ್ರಾಗ
ತನಿಖೆ.
ಆಮೇಲೆ ಈ ವಾಟ್ಸಪ್ ಒಳಗಡೆ ಎಲ್ಲ ಕೂಡ ಏನಂತಂದ್ರೆ ಕಟಕದೊಂಡವರ ಪಿ ಎನೇ ಇದಕ್ಕೆ ಕಿಂಗ್ ಪಿನ್ನು ಅಂತೇಳಿ ಈ ರೀತಿ ಎಲ್ಲ ಪೋಸ್ಟ್ಲೆಲ್ಲ ಮಾಡೋದು.
ನಿರ್ಣಯ ಮಾಡ್ತದೆ. ಕೆಲವೊಬ್ಬರು ನಮ್ಮ ವಿರೋಧಿಗಳು ಇರ್ತಾರೆ, ನಮ್ಮ ವಿರೋಧಿ ಮಾಡ್ಬೋದು, ಬಗಲಿ ವಿರೋಧಿ ಮಾಡಬಹುದು, ಅಥವಾ ಯಾರು ಏನಾರೇ ಅವ್ರವ್ರು ಹಿಂದಿನ ಏನಾರ ವೈಯಕ್ತಿಕ ಕಾರಣಗಳಿಂದನೂ ಮಾಡಿರ್ತಾರೆ.
Yes sir, okay sir, thank you sir.
Okay sir, thank you sir.